Hello friends, welcome to Appu Akash vlogs channel. Friends, ಇವತ್ತು ಮಾರಮ್ಮನ ಹಬ್ಬ ಐತೆ, ಅದಕ್ಕೋಸ್ಕರ ತಂಬಿಟ್ಟು ಆರತಿ ಮಾಡಿದ್ದೀವಿ. ಹಾಗೆ ಮಾರಮ್ಮನ ದೇವಸ್ಥಾನವನ್ನು ಪುನರ್ ಉದ್ಘಾಟನೆ ಮಾಡಲಾಗಿತ್ತು ಮತ್ತು ಹೊಸ್ದಾಗಿ ಆ ಹೊಸ್ ಹೊಸದಾಗಿ ಆ ದೇವಸ್ಥಾನನ ಕಟ್ಟಿ ಪುನರ್ ಉದ್ಘಾಟನೆ ಮಾಡಿದ್ದಾರೆ. ಅದಕ್ಕೋಸ್ಕರ ಆರತಿನ ತಗೊಂಡೋಗ್ತಾ ಇದ್ದೀವಿ. ಹಾಗೆ ಹಾಗೆ ತಂಬಿಟ್ಟು ಆರತಿನ ಮಾಡಿದ್ದೀವಿ. ಏನಪ್ಪ ಅಂತಂದರೆ, ಮಾರಮ್ಮನ ವಿ ದೇವಸ್ಥಾನನ ಹೊಸ್ದಾಗಿ ಕಟ್ಟಿ ಮತ್ತು ಅದನ್ನು ಹೊಸ್ದಾಗಿ ವಿಗ್ರಹನ ಕೂರಿಸಿ ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವತ್ತು ನೈಟು ಅಂದರೆ ಬೆಳಗಿನ ಜಾವ ಕಲ್ಲು ನೀರು ಕರಗುವೊತ್ತು ಅಂತಾರಲ್ಲ, ಹಾಗೆ ಕಲ್ಲು ನೀರು ಕರಗೋ ಹೊತ್ತಲ್ಲಿ ಮಾರಮ್ಮನ ಇದು ವಿಗ್ರಹ ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ ಆಗೈತೆ. ಇವಾಗ ಆರತಿಗೆ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅಮ್ಮ ರೆಡಿಯಾಗಿ ಪೂಜೆ ಮಾಡ್ತಾ ಇದ್ದಾರೆ. ಆಯಿತು ಎಲ್ಲ. ಈಗ ಅಮ್ಮ ಆರತಿಯವ್ರ ಜೊತೆ ತಮಟೆ ಸಮೇತ ಆರತಿ ಬರುತ್ತೆ ಅಲ್ವಾ, ಆರತಿಯವ್ರ ಜೊತೆ ಅಮ್ಮ ತಗೊಂಡು ಹೋಗ್ತಾರೆ. ಆಮೇಲೆ ನಾನು ಸ್ವಲ್ಪ ಲೇಟಾಗಿ ಹೋಗ್ತೀನಿ ನೋಡಿ. ನಾನು ಬಂದುಬಿಟ್ಟು ನಮ್ಮ ಆಕಾಶ್ ಜೊತೆ ಸ್ಕೂಟ್ರಲ್ಲಿ ಹೋಗಿದ್ದು ನೋಡಿ. ಇದೆಲ್ಲ ಆರತಿದು ಅಂದರೆ ತುಂಬ ಜನ, ತುಂಬ ರಶ್ಶು. ಎಷ್ಟು ನೆಂಟರುಗಳು ಮತ್ತು ಹೆಣ್ಮಕ್ಳು, ಮೊಮ್ಮಕ್ಕಳು ಎಲ್ಲರನ್ನೂ ಕರೆಸಿದ್ದಾರೆ ನೋಡಿ. ಆರತಿಯವರೆಲ್ಲ ಆರತಿ ಇಟ್ಕೊಂಡು ಕೂರ್ ಕೂತಿದ್ದಾರೆ ನೋಡಿ ಫ್ರೆಂಡ್ಸ್. ತುಂಬ ತುಂಬ ಜನ ರಶ್ ಆಗಿಬಿಟ್ಟಿದ್ದಾರೆ ಫ್ರೆಂಡ್ಸ್, ನೋಡಿದ್ರಲ್ಲ. <laughs> ಅವ್ರು ಬಂದುಬಿಟ್ಟು ಅವ ಅಕ್ಕ ಬಂದುಬಿಟ್ಟು ನಮ್ಮ ಪರಿಚಯದವರು, ಅವ್ರು ಮಾತಾಡ್ಸಿದ್ರು, ಮಾತಾಡಿದೆ. ಹಾಗೆ ಇಲ್ಲೊಬ್ಬರು ನನ್ನ ನಮ್ಮ ನಮ್ಮ ರಿಲೇಟಿವ್ ಒಬ್ಬರು ಮಾತಾಡ್ಸಿದ್ರು. ಹಾಗೆ ಊರು ಅಂದಮೇಲೆ ಎಲ್ಲ ಪರಿಚಯ ಇರ್ತಾರೆ. ಹಾಗೆ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿ ದೇವಸ್ಥಾನದೊಳಗಡೆ ಹೋಗೋಣ ಬನ್ನಿ. ನೋಡಿ ದೇವಸ್ಥಾನದೊಳಗಡೆ ಇದು ಅಮ್ಮ ಮಾರಮ್ಮನ ದೇವಸ್ಥಾನ ಇವಾಗ ಹೊಸ್ದಾಗಿ ಪ್ರತಿಷ್ಠಾಪನೆ ಮಾಡಿರುವಂತಹದ್ದು. ಹಾಗೆ ಎಲ್ಲರೂ ಹೂ ಕೇಳ್ತಾ ಇದ್ದಾರೆ. ಅಮ್ಮಂಗೆ ಕೊಟ್ಟಿರುವಂತಹ ಹೂವನ್ನ ಅವರು ಹಿಂಗೆ ಬಾ ಹೊರ್ಗಡೆಗೆ ಹಿಂಗೆ ಎಸಿತಾ ಇದ್ದಾರೆ, ಎಲ್ಲ ಎತ್ಕೋತಾರೆ. ಹಾಗೆ ಮಾರಮ್ಮನ ದೇವಸ್ಥಾನ ಅಂತೂ ತುಂಬ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ವಿಗ್ರಹ ಅಂತೂ ಅಷ್ಟೇ ಲಕ್ಷಣ ಆಗಿ ಅಷ್ಟೇ ಕಳೆಯಾಗೈತೆ. ತುಂಬ ವಿಜೃಂ ವಿಜೃಂಭಣೆಯಿಂದ ಆಯಿತು. ಆರ್ಕೆಸ್ಟ್ರಾ ಹಾಗೆ ರಾಜಕೀಯದವರು ಮತ್ತು ಆರ್ಕೆಸ್ಟ್ರಾದವರು ಎಲ್ಲ ಇದ್ದರು. ಊಟಕ್ಕೆ ಬಂದ್ಬಿಟ್ಟು ಇದು ನಮ್ಮ ಏನು ಅವರೆಕಾಳು ಊಟನೇನೋ ಮಾಡಿಸಿದ್ರು. ನಾನು ಹೋಗಿದ್ದೆ, ಆದರೆ ಆ ಊಟ ಮಾಡೋದನ್ನ ನಾನು ವಿಡಿಯೋ ಮುಖಾಂತರ ವೀಡಿಯೋ ಮಾಡಿ ಹಾಕಿಲ್ಲ ಫ್ರೆಂಡ್ಸ್. ಇದು ಬಂದುಬಿಟ್ಟು ಕಾಳಮ್ಮನ ದೇವಸ್ಥಾನದ ಮುಂದೆಗಡೆ ಕಾಂಪೌಂಡು ನೋಡಿ, ಇದು ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಫ್ರೆಂಡ್ಸ್. ಎಷ್ಟು ಜನ ನೆಂಟರವ್ರೆ, ಅದರಲ್ಲೂ ಹೆಣ್ಮಕ್ಳನ್ನಂತೂ ಎಲ್ ಎಲ್ಲರೂ ಕರೆದಿದ್ದಾರೆ. ಹೆಣ್ಮಕ್ಳು, ಮೊಮ್ಮಕ್ಕಳು ಎಲ್ಲರೂ ಕರೆದಿದ್ದಾರೆ. ಆರತಿ ಎಲ್ಲ ಫಸ್ಟು ನಾ ಮಂಗಳಾರತಿ ಮಾಡಿದ್ರು ದೇವಸ್ಥಾನಕ್ಕೆ. ಅಲೌನ್ಸ್ ಮಾಡ್ತಾರೆ ಮಂಗಳಾರತಿ ಮಾಡಿದಾಗ, ಅಂದರೆ ಆರತಿಯವರೆಲ್ಲ ಅಲ್ಲೇ ಕೈ ಮುಕ್ಕೊಳ್ಳಿ ಅಂತ. ಆಮೇಲೆ ಎಲ್ಲ ಅಲ್ಲೇ ಕೈ ಮುಕ್ಕೋತಾರೆ. ಕೈ ಮುಕ್ಕೊಂಡು ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಎಲ್ಲ ಅಲ್ಲೇ ಹಚ್ಬಿಟ್ಟು ಇದು ಮಾಡ್ತಾರೆ. ಫಸ್ಟು ಹೋಗಬೇಕಾದ್ರೆ ಮಾರಮ್ಮನ ದೇವಸ್ಥಾನಕ್ಕೆ ದೇವಸ್ಥಾನದೊಳಕ್ಕೆ ಹೋಗಿ ದೇವ್ರನ್ನ ದರ್ಶನ ಮಾಡಿಕೊಂಡು ಆಮೇಲೆ ರಿಟರ್ನು ಹೋಗಿ ಅಲ್ಲಿ ಪೆಂಡಲ್ ಹಾಕಿದ್ದಾರೆ ನೋಡಿ. ಅಲ್ಲಿ ಕೆಳಗಡೆ ಆರತಿಯವರು ಆರತಿ ತಗೊಂಡೋಗಿರೋರೆಲ್ಲ ಕೂತಿದ್ರು. ಇವಾಗ ಪೂಜೆ ಎಲ್ಲ ಆಯಿತು. ಇನ್ನು ಅವರೆಕಾಳು ಊಟ ಇನ್ನೂ ರೆಡಿಯಾಗಿರಲಿಲ್ಲ, ಅದಕ್ಕೋಸ್ಕರ ಎಲ್ಲರೂ ಮನೆಗೆ ಹೋಗ್ತಾ ಇದ್ದಾರೆ. ಮನೆಗೆ ಹೋಗಿದ್ದು ಬರೋಣ ಅಂದ್ಬಿಟ್ಟು ನಾವೂ ಆಕಾಶ ಕರ್ಕೊಂಡು ನಾನು ಮನೆಗೆ ಹೋದೆ. ಹೋಗ್ಬಿಟ್ಟು ರೇಷನ್ ಕೊಡ್ತಾಯಿದ್ರು, ರೇಷನ್ ಕೊಡ್ತಾಯಿದ್ರು. ಅಲ್ಲಿಗೆ ಹೋಗ್ಬಿಟ್ಟು ನಾವು ರೇಷನ್ ತೆಗೆದಿಟ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಮನೇಲಿದ್ದು ಆಮೇಲೆ ಮತ್ತೆ ನಾವು ಊಟಕ್ಕೆ ಸಾರಿದ್ರು. ಆವಾಗ ನಾವು ಮತ್ತೆ ಊಟಕ್ಕೆ ಅಂತ ಬಂದೋ ಫ್ರೆಂಡ್ಸ್. ಗೋಪುರ ಆ ಮೆಟ್ಲು ಮೇಲೆ ಹತ್ತಿ ಗೋಪುರಕ್ಕೆ ಹೋಗಿ ಮೇಲೆ ಮೆಟ್ಲು ಮಾಡಿದ್ದಾರೆ, ಅಂದರೆ ಮರದಲ್ಲಿ ಆ ಮೆಟ್ಲು ಮೇಲೆ ಹತ್ತಿ ಹೋಗಿ ಗೋಪುರಕ್ಕೆ ಸಣ್ಣ ಮಾಡ್ಕೊಂಬರೋದು ಫ್ರೆಂಡ್ಸ್. It's okay friends, ಹಬ್ಬ ಅಂತೂ ತುಂಬ ಗ್ರ್ಯಾಂಡಾಗಾಯಿತು. ಹಾಗೆ ಜನಗಳಂತೂ ತುಂಬ ತುಂಬ ರಶ್ ಆಗಿದ್ದರು. ನಾನಿಲ್ಲಿ ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮಾಡಿದ್ದೆ ಹೆಚ್ಚು, ಆದರೂ ಖುಷಿ ಆಯಿತು. Okay friends, thank you, thanks for watching, thank you friends.